ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. New Zealand ವಿರುದ್ಧ ಸೋತ ಮೇಲೆ ಆಫ್ರಿಕಾ ನಾಯಕ ವಿದಾಯ. ಇನ್ನು ಬವುಮಾ ಇದೀಗ ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ಗೆ ವಿದಾಯ ಘೋಷಿಸಿದ್ದಾರೆ. ಬಟ್ ಇವರು ಇದಕ್ಕೆ ನ್ಯೂಜಿಲೆಂಡ್ ಕಾರಣ ಅಂತ ಕೂಡ ಇಲ್ಲಿ ಹೇಳಿದರು. ಅಂದರೆ ಸೌತ್ ಆಫ್ರಿಕಾ ವರ್ಸಸ್ ನ್ಯೂಜಿಲೆಂಡ್ ನಡುವೆ Semifinal 2 ಪಂದ್ಯ ನಡೆದಿತ್ತು. ಹೀಗಾಗಿ 2 ಪಂದ್ಯದಲ್ಲಿ ಈಗ ಸೌತ್ ಆಫ್ರಿಕಾ ತಂಡ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಈ ಮೂಲಕ ಸೌತ್ ಆಫ್ರಿಕಾ ತಂಡದ ನಾಯಕ Temb bavuma ಅವರು ಏಕದಿನ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. Temb bavuma ಅವರು ಸೆಮಿಫೈನಲ್ ಪಂದ್ಯದಲ್ಲಿ ಕೂಡ ಅಬ್ಬರಿಸಿದರು. ಅಂದರೆ ಹಾಫ್ ಸೆಂಚುರಿ ಗಳಿಸಿ ಸೌತ್ ಆಫ್ರಿಕಾ ತಂಡಕ್ಕೆ ನೆರವಾದರು. ಬಟ್ ತಂಡವನ್ನು ಅವರ ಕಡೆಯಿಂದ ಗೆಲ್ಲಿಸಲು ಸಾಧ್ಯವಾಗಲಿಲ್ಲ. ಬಟ್ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ಅನ್ಲಕ್ಕಿಯಸ್ಟ್ ಕ್ಯಾಪ್ಟನ್ ಅಂತ ಕೂಡ ಹೇಳ್ಬೋದು. ಬಟ್ ಇತ್ತೀಚೆಗೆ ಅವರ ಕ್ಯಾಪ್ಟನ್ಸಿಯಲ್ಲಿ ಸೌತ್ ಆಫ್ರಿಕಾ ತಂಡ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ಹೀಗಾಗಿ ಲೀಗ್ ಹಂತದಲ್ಲಿ ಕೂಡ ಅವರು ಗೆದ್ದು ಈಗ ಸೆಮಿಫೈನಲ್ಗೆ ಅವರ ತಂಡ ಎಂಟ್ರಿ ಕೊಟ್ಟಿತ್ತು. ಬಟ್ ಸೆಮಿಫೈನಲಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋತು ಟೂರ್ನಿಂದ ಹೊರಬಿದ್ದಿದೆ. ಇದಕ್ಕೆ ನ್ಯೂಜಿಲೆಂಡ್ ಕಾರಣ ಅಂತ ಕೂಡ ಹೇಳಿದರು. ಒಂದು ವೇಳೆ ಈ ಬಾರಿ ನಾವು ನ್ಯೂಜಿಲೆಂಡ್ ವಿರುದ್ಧ ಗೆದ್ದಿದ್ರೆ ಈ ಬಾರಿ ಕಪ್ ಗೆದ್ದು ನಾನು ವಿದಾಯ ಹೇಳ್ತಿದ್ದೆ ಅಂತ ಹೇಳಿದರು. ಬಟ್ ಅವರಿಗೆ ಇದೀಗ ಹಾರ್ಟ್ ಬ್ರೇಕಿಂಗ್ ವಿದಾಯ ಅಂತಲೇ ಇಲ್ಲಿ ಹೇಳ್ಬೋದು. ಇವನಂತರ ಕ್ಲಾಸಿ ಬ್ಯಾಟ್ಸ್ಮನ್ ಆಗಿದ್ದರು. ಅಂದರೆ ಇತ್ತೀಚೆಗೆ ಒಳ್ಳೆಯ ಪರ್ಫಾರ್ಮೆನ್ಸ್ ಕೂಡ ಅವರು ಕ್ಯಾಪ್ಟನ್ಸಲ್ಲಿ ಕೊಟ್ಟಿದ್ದರು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಬವುಮಾ ಬಗ್ಗೆ ನಿಮ್ಮ ಅಭಿಪ್ರಾಯ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.